ಇದ್ರು ನಮ್ಮ ಎರಡೂ ಜಿಲ್ಲೆಯಿಂದ, ಕೋಲಾರ ಚಿಕ್ಕಬಳ್ಳಾಪುರದ ಒಂಬತ್ತು ಮತದಾರರಿದ್ರು. ಅದರಲ್ಲಿ ಭಾರತೀಯ ಜನತಾ ಪಕ್ಷದವ್ರು ಇಬ್ಬರೇನೆ. ಒಂದು ನಮ್ಮ Kolar T A P S M S ಇಂದ ತಂಬಳ್ಳಿ ಮುನಿಯಪ್ಪನವರು ಭಾರತೀಯ ಜನತಾ ಪಕ್ಷ, ಕೆ ಜಿ ಎಫ್ ಇಂದ ಸಂಪಂಗಿಯವ್ರ ಮಗ ಅವರು ಅಲ್ಲಿಂದ ಡೆಲಿಗೇಟ್ ತಗೊಂಬಂದಿದ್ರು. ಇವರಿಬ್ರೇನೆ. ಇನ್ನು ಏಳು ಜನನು ಕಾಂಗ್ರೆಸ್ ನಿಂದ ಗೆದ್ದಿದ್ದವರು. ತಂಬಳ್ಳಿ ಮುನಿಯಪ್ಪನು ಗೆಲ್ಲಕ್ಕಾಗಲ್ಲ, ಸಂಪಂಗಿ ಮಗನು ಗೆಲ್ಲಕ್ಕಾಗಲ್ಲ, ಇಬ್ರೇ. ಇಲ್ಲ ತಂಬಳ್ಳಿ ಮುನಿಯಪ್ಪನು ಸಂಪಂಗಿ ಸೂಚಕರಾಕ್ಬೇಕು, ಇಲ್ಲ ಸಂಪಂಗಿ ಮಗ ತಂಬಳ್ಳಿ ಮುನಿಯಪ್ಪನ ಸೂಚಕರಾಕ್ಬೇಕು. ಈ ಸಂದರ್ಭದಲ್ಲಿ ಸಂಪಂಗಿಯವ್ರು ನನ್ಗೆ ಫೋನ್ ಮಾಡಿದ್ರು. ಇನ್ನೂ ಒಂದು ಹದಿನೈದು ದಿವಸ ಎಲೆಕ್ಷನ್ ಇದ್ದಂಗೆ, ನಿನ್ನೆ ಮೊನ್ನೆ ಮಾತಲ್ಲ ಇದು. ನಾ ಅದೇ ನನ್ನ ಮಗನ್ ನಿಲ್ಲಿಸ್ಬೇಕು ಅಂತಿದ್ದೀನಿ, ನೀವೆಲ್ಲ ಸಪೋರ್ಟ್ ಮಾಡಬೇಕು ಅಂದಾಗ ಈ ಮುನಿಯಪ್ಪನು ಕೂಡ ಕೇಳ್ತಾ ಇದ್ದಾರಪ್ಪ, ನಮ್ಮ ಸಮಾಜದ ಅಧ್ಯಕ್ಷನು, ನಾವು ಮುನಿಯಪ್ಪನ ಹೆಂಗ್ ಬಿಡಕ್ಕಾತಿದ್ದೆ ಅಂತ ನಾನು ಹೇಳ್ದೆ. ಇಲ್ಲ, ನೀ ಅವನು ನಿನ್ನ ಮಗನೇ, ಏನಾರು ಮಾಡಬೇಕು ಅಂದಾಗ, ಗೆಲ್ಬೇಕಾದ್ರೆ ಸಂಪಂಗಿ ಮಗನ್ ಗೆಲ್ಲಿ ತಂಬಳ್ಳಿ ಮುನಿಯಪ್ಪನ್ ಗೆಲ್ಬೇಕಾದ್ರೆ ನಮ್ಗೆ ಇನ್ನೂ ಮೂರು ಓಟ್ ಬೇಕು, ಒಟ್ಟು ಐದು ಓಟ್ ಬಂದ್ರೆ ಗೆಲ್ಲಕ್ಕಾಗೋದು. ಸೂಚಕರನ್ನ ಯಾರನ್ನ ಹಾಕ್ಸ್ತೀಯ ಅಂತ ಕೇಳಿದೆ. ನಾನೇನೋ ಮಾಡ್ತೀನಿ ಅಂತ ಹೇಳಿದ್ರು. ಕಡೆ ಗೌರಿಬಿದ್ನೂರ್ಗೆ ಹೋಗಿ ಅಲ್ಲೊಬ್ರನ್ನ ಹಿಡಿದು ಸೂಚಕರನ್ನ ಹಾಕ್ಸ್ಬಿಟ್ರು. ನಾವು ಆ ಸಂದರ್ಭದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರ ಹತ್ರ ಹೋಗಿ, ಈ ತರ ನಾವು ಒಳಗಡೆ ಏನೋ ಒಂದು ವ್ಯವಸ್ಥೆ ಮಾಡ್ಕೊಂತೀವಿ, ಸಂಪಂಗಿನ ನಮ್ಗೆ ಸಹಾಯ ಮಾಡಕ್ ಹೇಳ್ಬೇಕು ಅಂತ ಹೇಳಿದಾಗ ಅವರು ಮುನ್ರಾಜ್ ಅಂತೇಳಿ ಬಾಗೇಪಲ್ಲಿ ಡಿಪ್ಯೂಟೆಡ್ ಕ್ಯಾಂಡಿಡೇಟ್ ಅವ್ರಿಗೆ ಮಾಹಿತಿ ಕೊಟ್ಟರು. ಆಮೇಲೆ ಮನೆಗೆ ಕರ್ಸ್ಕೊಂಡು ಪ್ರಕಾಶ್ ಅಣ್ಣ ಅವ್ರು ಹೇಳಿದ್ದಾರೆ, ತಂಬಳ್ಳಿ ಮುನಿಯಪ್ಪನ ಸಹಾಯ ಮಾಡಿ ಅಂತ ಹೇಳಿದ್ರು. ಯಾರಿಗೆ? ಮುನ್ರಾಜ್ ಅನ್ನೋರ್ಗೆ. ಅವರು ನಮ್ಮ ಭಾರತೀಯ ಜನತಾ ಪಕ್ಷದ ರಾಜ್ಯದ ಪ್ರಧಾನ ಕಾರ್ಯದರ್ಶಿ ಮುನ್ರಾಜ್. ಪ್ರಕಾಶ್ ಅಣ್ಣ ಹೇಳಿದ್ದಾರೆ ತಂಬಳ್ಳಿ ಮುನಿಯಪ್ಪನಿಗೆ ಸಹಾಯ ಮಾಡಬೇಕು ಅಂತ ಸ್ಟ್ರಿಕ್ಟ್ ಆದೇಶ ಕೊಟ್ಟರು ಅವರು. ಆಮೇಲೆ ಅದನ್ನ ಸರಿಯಾಗಿ ವರ್ಕೌಟ್ ಆಗ್ಲಿಲ್ಲ. ನಾವು ಕೊನೆ ಗಳಿಗೆವರೆಗೂ ಕೂಡ ನಾಮಿನೇಷನ್ ಹಾಕ್ಬೇಕು ಅಂತ ಹೇಳಿ ಪ್ರಯತ್ನ ಪಟ್ವಿ. ನಮಗೆ ಸೂಚಕರು ಸಿಗದೆ ಹೋದ ಕಾರಣಕ್ಕಾಗಿ ನಾವು ಸೂಚಕ ನಾಮಿನೇಷನ್ ಹಾಕ್ಲಿಲ್ಲ. ಅವರು ನಾಮಿನೇಷನ್ ಹಾಕಿ ಹೊರಟೋದ್ರು. ನಾಮಿನೇಷನ್ ಹಾಕ್ದಾಗಿಂದ ಅವ್ರು ವಾಪಸ್ ತಗೊಳೋವರೆಗೂ, ಆ ಆ ಡೇಟಿಂದ ಈ ಡೇಟ್ವರೆಗೂ ನನ್ನ ಮೊಬೈಲ್ಗೆ ಸಂಪಂಗಿ ಅವ್ರು ಫೋನೇ ಮಾಡಿಲ್ಲ. ನನ್ನ ಮಗ ನಿಂತಿದ್ದಾನೆ, ನೀವು ನಂಗೆ ಸಹಾಯ ಮಾಡಿ, ಮುನಿಯಪ್ಪನ ಕೈನಲ್ಲಿ ಓಟ್ ಹಾಕ್ಸಿ ಅಂತ ನನ್ಗೆ ಹೇಳಿಲ್ಲ.
ನಿನ್ನೆ ಎಲ್ಲ ಮೊನ್ನೆ ಪತ್ರಿಕೆಗೆ ಹೇಳಿ ಏನ್ ಹೇಳಿದ್ದಾರೆ ಅವರು, ವರ್ತೂರು ಪ್ರಕಾಶ್ ಅವರು ನಮಗೆ ಸಹಕಾರ ಕೊಟ್ಟಿಲ್ಲ, ಆ ಕಾರಣಕ್ಕಾಗಿ ನಾನು ವಾಪಸ್ ತಗೊಂಬಿಟ್ಟೆ. ನಿನ್ ಮಗನ್ ನಾನು ಓಟ್ ಹಾಕಲ್ಲ ಅಂದಿದ್ರೆ ವಾಪಸ್ ತಗೋಬೇಕಾಗಿತ್ತು. ಇಲ್ಲ, ಎಲ್ಲ ಒಂಬತ್ತು ಓಟ್ ಐತಲ್ಲ, ಐದೇ ಓಟಲ್ಲ ಬೇಕಾಗಿರೋದು, ಬೇರೆಯವರು ಸರ್ಕಾರ ತಗೋಬೋದಾಗಿತ್ತಲ್ಲ. ಆತ ಯಾರಿಗೂ ಕೇಳಿಲ್ಲ, ಯಾರಿಗೂ ಮಾಡಿಲ್ಲ. ಅವ್ರ ಮಗ ಹೋಗಿ ವಾಪಸ್ ತಂದ. ನಾವು ಪಕ್ಷದ ವತಿಯಿಂದ ನಮ್ಮ ಮುನಿಯಪ್ಪನಿಗೆ ಪ್ರಯತ್ನ ಮಾಡಿದ ನಿಜ, ನಮ್ಗೆ ಸೂಚಕರು ಸಿಗದೆ ಇರೋದ್ರಿಂದ ನಾವು ಯುದ್ಧ ಆಗೋದ್ವಿ. ಅದಾದ ಮೇಲೆ ತಂಬಳ್ಳಿ ಮುನಿಯಪ್ಪನ ಸೂಚಕರು ಆಗದ ಆಗ ನಾಮಿನೇಷನ್ ಆಗದಿದ್ದಕ್ಕೋಸ್ಕರ ನಮ್ಮ ಮುಖಂಡರುಗಳೆಲ್ಲ ಸೇರಿ ನಾವು ಯಾವುದೇ ಕಾರಣಕ್ಕೂ ಕೊತ್ತೂರು ಮಂಜುನಾಥ್ಗೆ ನಾವು ಮಾಡಬಾರ್ದು, ಸಂಪಂಗಿ ಮಗನಿಗೆ ಮಾಡ್ಬೇಕು ಅಂತ ಒಂದು ನಿರ್ಣಯ ಮಾಡ್ಕೊಂಡ್ವಿ. ರಾಜ್ಯಾಧ್ಯಕ್ಷರಿಗೂ ಹೇಳಿದ್ವಿ, ಆಯ್ತು ಮಾಡಿ ಅಂದ್ರು ಅವರು. ಇದಾದ ಮೇಲೆ ಸಂಪಂಗಿ ಮಗನಿಗೆ ಮಾಡ್ಬೇಕು, ವೋಟ್ ಮಾಡ್ಬೇಕು ನಾವು ಅಂತ ಆದ್ಮೇಲೆ ನಾನ್ ಸಂಪಂಗಿಗೆ ನಾವು ನಿನ್ಗೆ ಮಾಡ್ತೀವಪ್ಪ ಅಂತ ನಾನು ಹೇಳಿಲ್ಲ, ಅವರು ಆತ ನನ್ಗೆ ಫೋನ್ ಮಾಡಿಲ್ಲ. ಅದಾದ್ಮೇಲೆ ಪಿಕ್ಚರ್ ಇಲ್ಲಿ ನಡೀತೈತೆ ಬೇಕ್ರಿ ಪ್ರಕಾಶ್ ಹತ್ರ. ಹೇಳಿ ಸರ್ ನೀವು. ವರಿಷ್ಠರ ಗಮನಕ್ಕೆ ಪಕ್ಷ ವಿರೋಧಿ ಚಟುವಟಿಕೆ ಮಾಡಿ ಕಾಂಗ್ರೆಸ್ನವ್ರ ಜೊತೆ ಕೈ ಜೋಡಿಸ್ಕೊಂಡು ಇವರು ನಾಮಪತ್ರನ ವಾಪಸ್ ತಗೊಂಡಿರೋದು ನಾವು ಪಕ್ಷದ ವರಿಷ್ಠರ ಗಮನಕ್ಕೆ ತಂದಿದ್ದೀವಿ. ಮುಂದಿನ ದಿನಗಳಲ್ಲಿ ಇದಕ್ಕೆ ತಕ್ಕ ಶಾಸ್ತ್ರವನ್ನ ಪಕ್ಷ ನಿರ್ಣಯ ಮಾಡ್ತಿದ್ದೆ. ಇವತ್ತು ಈ ರೀತಿಯಾದಂತ ಅನಾಹುತ, ಅನಾಹುತ ಅಂದ್ರೆ ಪಕ್ಷದ ಪಕ್ಷಕ್ಕೆ ಮೋಸ ಮಾಡೋದು, ತಾಯಿಗೆ ಮೋಸ ಮಾಡೋದು ಎರಡೂ ಒಂದೇ. ಪಕ್ಷದಲ್ಲಿ ಎಂ ಎಲ್ ಎ ಆಗಿ ಎರಡು ಸತಿ ಎಂ ಎಲ್ ಎ ಆಗಿ ಆ, ಒಂದು ಪಕ್ಷ ಇವ್ರಿಗೆ ಅಧಿಕಾರ ಕೊಟ್ಟು ಎಲ್ಲ ಮಾಡಿ, ಮಗಳಿಗೆ ಸೀಟ್ ಕೊಟ್ಟು, ತಾಯಿಗೆ ಸೀಟ್ ಕೊಟ್ಟು, ಇವ್ರಿಗೆ ಸೀಟ್ ಕೊಟ್ಟು ಮಾಡಿ ಇವತ್ತು ಯಾವುದೋ ಆಸೆಗೆ ಒಳಪಟ್ಟು ಇವತ್ತು ಅದು ಕೊತ್ತೂರು ಮಂಜುನಾಥ್ ಕೊತ್ತೂರು ಮಂಜುನಾಥ್ ಜೊತೆ ಕೈ ಜೋಡಿಸ್ತಾರೆ ಅಂದ್ರೆ ಸನ್ಮಾನ್ಯ ಸಂಪಂಗಿ ಅವರು ಯಾವ ಮಟ್ಟಕ್ಕೆ ಹೋಗಿದ್ದಾರೆ ಅನ್ನೋದು ಈ ಜಿಲ್ಲೆ ಜನ ಕೂಲಂಕುಷವಾಗಿ ಆಲೋಚನೆ ಮಾಡ್ಬೇಕು. ಸಂಪಂಗಿದಾಯ್ತು, ಮಗ ಒಳ್ಳೆ ಬೆಳೀತಾ ಇದ್ದ, ಸಣ್ಣ ವಯಸ್ಸಿಗೆ ತಾಲೂಕು ಸೊಸೈಟಿ ಅಧ್ಯಕ್ಷನಾದ. ಅವನು ಚುನಾವಣೆಗೆ ನಿಂತಿದ್ರೆ ನೂರಕ್ ನೂರು ಗೆಲ್ತಾ ಇದ್ದ. ಕೊತ್ತೂರ್ ಮೇಲೆ ಅಷ್ಟು ಅವಿಶ್ವಾಸ ಇತ್ತು ಸದಸ್ಯರುಗಳಿಗೆ. ಆದ್ರೆ ಇವತ್ತು ತಾಯಿಗೆ ಮೋಸ ಮಾಡುವಂತ ಕೆಲಸ ಇವ್ರು ಮಾಡಿದ್ದಾರೆ. ಪಕ್ಷದ ಗಮನಕ್ಕೆ ನಾವು ತಂದಿದ್ದೀವಿ. ಪಕ್ಷ ಇದನ್ನ ತೀರ್ಮಾನ ತಗೊಂತಾರೆ. ನಮ್ಮ ಜಿಲ್ಲಾಧ್ಯಕ್ಷರು, ಭಾರತೀಯ ಜನತಾ ಪಕ್ಷದ ಜಿಲ್ಲಾಧ್ಯಕ್ಷರಾದಂತ ಓಂ ಶಕ್ತಿ ಚಲಪತಿ ಅವರು ಕೂಡ ರಾಜ್ಯಾಧ್ಯಕ್ಷರ ಗಮನಕ್ಕೆ ತಗೊಂಡ್ಬಂದಿದ್ದಾರೆ, ಪ್ರಧಾನ ಕಾರ್ಯದರ್ಶಿಗಳ ಗಮನಕ್ಕೆ ತಂದಿದ್ದಾರೆ. ಮುಂದಕ್ಕೆ ಇವರು ರಾಜಕೀಯದಲ್ಲಿ ಬೆಳಿಬೇಕು, ಮಾಡಬೇಕು ಅಂತಕ್ಕಂಥ ದೂರದೃಷ್ಟಿ ಇದ್ದಿದ್ರೆ ಒಬ್ಬ ಕೊತ್ತೂರು ಮಂಜುನಾಥ್ಗೆ ಕೈ ಜೋಡಿಸಿ ಅವನ್ನ ಅವಿರೋಧವಾಗಿ ಆಯ್ಕೆ ಮಾಡುವಂತ ಕೆಲಸಕ್ಕ ಇವರು ಅವಕಾಶ ಮಾಡಿಕೊಟ್ಟಿದ್ದಾರಲ್ಲ, ಇದು ತಲೆ ತಗ್ಸ್ತಕ್ಕಂಥ ಕೆಲಸ ಅಂತೇಳಿ ಈ ಸಂದರ್ಭದಲ್ಲಿ ಮಾಡ್ತೀನಿ. ಈ ಈ ಜಿಲ್ಲೆಯಲ್ಲಿ ಯಾರು ಕೂಡ ಪಕ್ಷ ವಿರೋಧಿ ಚಟುವಟಿಕೆಯನ್ನು ಮಾಡಬಾರ್ದು, ಪಕ್ಷವನ್ನ ಮೇಲ್ಮಟ್ಟದಲ್ಲಿ ಬೆಳೆಸಬೇಕು. ಮುಂದಿನ ದಿನಗಳಲ್ಲಿ ನಮ್ಮ ಜಿಲ್ಲೆನಲ್ಲಿ ಹೆಚ್ಚಾಗಿ ಭಾರತೀಯ ಜನತಾ ಪಕ್ಷದ ಶಾಸಕರ ಆಯ್ಕೆ ಆಗ್ಬೇಕಾದ್ರೆ ತಾವೆಲ್ಲ ಕೂಡ ಈ ರೀತಿಯಾದಂತ ಕೆಲಸಗಳು ಮಾಡಬಾರ್ದು ಅಂತೇಳಿ ನಮ್ಮ ಕಾರ್ಯಕರ್ತರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಕಿವಿ ಮಾತು ಹೇಳಿ ಈ ಪತ್ರಿಕಾಗೋಷ್ಠಿಯನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.